ಅಲ್ಲ ರೀ, ನೀವು ಒಂದೊಂದ್ ರೂಪಾಯಿ ಉಳಿಸೋದ್ರಲ್ಲಿ ಇರ್ತೀರೋ ಅಥವಾ ನನ್ ಮಾತ್ ಕೇಳ್ತೀರೋ?
ಈಗ ನನ್ನಿಂದ ಏನಾಗಬೇಕು ಚಿನ್ನ?
ಇನ್ನೇನಾಗ್ಬೇಕ್ರಿ, ಮನೇಲಿ ಒಬ್ಳು ಮಗಳು ಬೆಳೆದ್ ನಿಂತಿದ್ದಾಳೆ, ಅವಳಿಗೊಂದ್ ಒಳ್ಳೆ ಗಂಡು ನೋಡಿ ಮದುವೆ ಮಾಡ್ಬೇಕನ್ನೋ ಯೋಚನೆ ಬೇಡವಾ ನಿಮ್ಗೆ?
ಯಾಕೆ ಸುಮ್ನೆ ಕಿರ್ಚಾಡಿ ಮೈಯಲ್ಲಿರೋ ಶಕ್ತಿನೆಲ್ಲ ಹಾಳು ಮಾಡ್ಕಂತೀಯ? ಆ ಎಕ್ಸ್ಟ್ರಾ ರೂಮ್ ಇದೆಯಲ್ಲ, ಅಲ್ಲೊಬ್ಬ ಬ್ಯಾಚುಲರ್ ಹುಡುಗನ್ಗೆ ರೂಮ್ ಕೊಟ್ಬಿಟ್ರೆ ಸ್ವಲ್ಪ ದಿವಸ ಪೇಯಿಂಗ್ ಗೆಸ್ಟ್ ಆಗಿರ್ತಾನೆ. ಹಾಗೆ ಅವನ ನಡಾವಳಿಕೆನ ಸ್ವಲ್ಪ ಟೆಸ್ಟ್ ಮಾಡ್ಬಿಟ್ಟು ಹೇಗಾದ್ರೂ ಮಾಡಿ ನಮ್ಮ ಹುಡುಗಿನ ಅವನ ಕೊರಳಿಗೆ ಸೆಟಪ್ ಮಾಡಿ ಕಟ್ಬಿಡ್ತು ಹೋದ್ರೆ ಖರ್ಚಿಲ್ದಲೆ ಮದುವೆನೂ ಆಗೋಗುತ್ತೆ, ಸುಲಭವಾಗಿ ಆ ಹುಡುಗ ನಮ್ಮನೆ ಅಳಿಯನೂ ಆಗೋಗ್ತಾನೆ. ಹೇಗಿದೆ?
ನಮಸ್ಕಾರ ಭೂತಯ್ಯನವ್ರೆ. ನಮಸ್ಕಾರ.
ನಮಸ್ಕಾರ ಕೋದಂಡ. ಇದೇನು ಯಾವ ತಿರ್ಪೆಯನ್ನ ಜೊತೆಗೆ ಹಾಕೊಂಡ್ಬಿಟ್ಟಿದ್ಯಾ? ಏನ್ ತಿರ್ಪೆ ಬಿಸ್ನೆಸ್ ಸ್ಟಾರ್ಟ್ ಮಾಡಿದ್ಯಾ?
ಛೇ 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 ಛೇ, ತಪ್ಪು ತಿಳ್ಕೊಂಡಿದ್ಯಾ ಭೂತಯ್ಯ. ಇವನ್ ತಿರುಪೆ ಅವನಲ್ಲ, ನನ್ನ ಫ್ರೆಂಡು. ನನ್ನ ಎಮೋಷನ್ ಎಫೆಕ್ಟ್ ಇಂದ ಪಾಪ ಈ ಸ್ಥಿತಿಗೆ ಬಂದ್ಬಿಟ್ಟ. ನಮ್ ಸೋಮನಹಳ್ಳಿ ಕೃಷ್ಣ.
ಕೃಷ್ಣ ಕುಚೇಲ ಅಂತ ಹೆಸರಿಡೋದ್ ಬಿಟ್ಟು ಕೃಷ್ಣ ಅಂತ ಯಾವ ಬೇವರ್ಸಿ ನನ್ ಮಗ ಹೆಸರಿಟ್ಟಿದ್ದು?
ಅವರಪ್ಪ. ಅದೆಲ್ಲ ಇರ್ಲಿ, ಈಗ ನಾವ್ ಬಂದ್ ಉದ್ದೇಶ ಏನ್ ಗೊತ್ತಾ? ಮೇಲ್ಗಡೆ ಒಂದ್ ರೂಮು ಖಾಲಿ ಇದೆಯಲ್ಲ ಬಾಡಿಗೆಗೆ,
ಅದನ್ನ ಈ ತಿರ್ಪೆ ನನ್ ಮಗನು ಕೊಡು ಅಂತ ಕೇಳಕ್ ಬಂದಿದ್ಯಾ? ಮರ್ಯಾದೆಯಿಂದ ಜಾಗ ಖಾಲಿ ಮಾಡೋ ಕೋದಂಡ.
ಅಯ್ಯೋ, ಇವನು ತಿರುಪೆ ಎತ್ತವನಲ್ಲ, ಸೋಮನಹಳ್ಳಿ ಪಟೇಲ್ರ ಮಗ, ಒಳ್ಳೆ ಕಾಸು.
ಕಾಸ? ಓ, ನಾನು ಮೊದ್ಲೇ ಬಡ್ಕೊಂಡ್ ಸಾಯ್ಲಿಲ್ವೇನೆ? ಎಂತವ್ರು ಮತ್ತ ನೋಡ್ತಾ ಇರು ಅಂತ. ನಂದೇನು ಅಬ್ಜೆಕ್ಷನ್ ಇಲ್ಲಪ್ಪ, ಏನಿದ್ರು ಇವಳ್ದೇ ಮೂರೇ ಮೂರ್ ಕಂಡೀಷನ್.
ಆಹಾ, ಏನು?
ಬಾಯ್ಲೆ, ಹುಡುಗನ್ಗೆ ಮದ್ವೆ ಆಗೈತಾ?
ನಮ್ಮ ತಾಯಾಣೆ ಬ್ಯಾಚುಲರು.
ಇನ್ನೇನೆ ಒಂದ್ ಆಗೋಯ್ತಲ್ಲ. ಎಳ್ಳೇದು 50,000 ರೂಪಾಯಿ ಅಡ್ವಾನ್ಸ್ ಕೊಡ್ಬೇಕು. ಕಾಫಿ, ಊಟ, ತಿಂಡಿ ಎಲ್ಲ ನಾವೇ ಕೊಡ್ತೀವಿ. ತಿಂಗಳ 100 ರೂಪಾಯಿ ನಂಗೆ ಇಡ್ಕಂತೀವಿ.
ಆಹಾ,
ಇದು ಎರಡನೇ ಕಂಡೀಷನ್. ಮೂರನೇದು 50,000 ರೂಪಾಯಿ ಅಡ್ವಾನ್ಸ್ ಹಣ ಖಾಲಿ ಆಗೋರ್ಗು ಯಾವುದೇ ಕಾರಣಕ್ಕೂ ನಮ್ಮ ಪರ್ಮಿಷನ್ ಇಲ್ಲದೆ ಮನೆ ಖಾಲಿ ಮಾಡಂಗಿಲ್ಲ. ಮಾಡ್ಲೇಬೇಕಾಯ್ತು ಅನ್ನೋದಾಯ್ತು ಅಂದ್ರೆ ಅಡ್ವಾನ್ಸ್ ಹಣವನ್ನು ಯಾವುದೇ ಕಾರಣಕ್ಕೂ ಹಿಂದಿರುಗಿಸಲಾಗುವುದಿಲ್ಲ. ಅಷ್ಟೇ ಅಲ್ವೇನೆ?
ಅಷ್ಟೇ ಅಷ್ಟೇ.
ಏನಪ್ಪ 50,000 ಓಕೆನಾ? ಏನು ಹಾಗೆ ನೋಡ್ತಾ ನಿಂತ್ಬಿಟ್ಟೆ? 50,000 ಓಕೆನಾ?
Okay okay, wonderful, fantastic.
ಗಾ ರೂಮ್ ನೋಡ್ಬೇಕು ಅಂತ ಕಾಣುತ್ತೆ, ಹೋಗ್ ತೋರ್ಸಿ.
ನಡ್ರಿ ನಡ್ರಿ ನಡ್ರಿ.
ನಡಿಯಪ್ಪ, ರೂಮ್ ನೋಡಿ ಅಂತೆ.
ಬರ್ತೀನಿ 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 ಬರ್ತೀನಿ. ಬ್ಯೂಟಿಫುಲ್.
ಲೋ ಅಪ್ಪ, ₹1000 ಕೊಟ್ರು ನಿನ್ಗಿಂತ ರೂಮ್ ಎಲ್ಲೂ ಸಿಗಲ್ಲ, ಒಪ್ಕೊಂಬಿಡು.
ಏನಪ್ಪ, ಏನಂತ ನಿನ್ ಫ್ರೆಂಡು?
ಬ್ಯೂಟಿಫುಲ್, ವಂಡರ್ಫುಲ್, ಫ್ಯಾಂಟಾಸ್ಟಿಕ್, ಬೇಕೇ ಬೇಕು, ಬೇಕೇ ಬೇಕು.
ಬೇಕೇ ಬೇಕು ಅನ್ನೋದಾಯ್ತು ಅಂದ್ರೆ ಕಳ್ಡ ನೋಟ್ ಇಲ್ಲಿ ಮಡಗು, ಇಲ್ಲಿ ಮಕಾಡೆ ಮಲಗು.
ಲೋ, ನಿನಗೆ ಹೇಳ್ತಾ ಇರೋದು, ₹50,000 ಕೊಟ್ಬಿಡು.
50,000 ಯಾಕೆ?
ಈ ರೂಮ್ ನಿನ್ಗೆ ಬಾಡಿಗೆಗೆ ಬೇಡವಾ? ಈ ಮಂಚದ ಮೇಲೆ ನೀನ್ ಮಲಗಲ್ವಾ?
ಬೇಕು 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 ಬೇಕು, ಕೊಡ್ತೀನಿ.
ನಮಸ್ಕಾರ ಸರ್. ಏನ್ ಸರ್, ಯಾವ್ದೋ ಒಳ್ಳೆ ಫಿಗರ್ ಸೆಟ್ ಮಾಡ್ಕೊಂಡ್ ಬಂದಿದ್ದೀರಾ?
ಇವಳು ನನ್ನ ಮದುವೆ ಆಗೋ ಹುಡುಗಿ.
ಹೌದಾ? Bobby Bobby, I am extremely sorry, ನೀವು ನಮ್ಮ ಬಾಬಿ ಆಗ್ತದೆ ಅಂತ ಗೊತ್ತಾಗ್ಲಿಲ್ಲ. ಏನ್ ತಗೋತೀರಾ?
ಪರವಾಗಿಲ್ಲ.
ಅರೆ ಹೀಗನ್ಬಿಟ್ರೆ ಹೇಗೆ ನೀವು? ಅದಲ್ಲದೆ ನಮ್ಮ ಸಾಹೇಬ್ರ ಮಿಸ್ಸಸ್ ಆಗ್ತಾ ಇದೀರಾ, ನೀವೇನೋ ತಗೊಳ್ಳೇಬೇಕು. ಒಂದ್ ನಿಮಿಷ ಇಲ್ಲೇ ಬಂದ್ಬಿಟ್ಟೆ.
ಏ
ಯಾರಿದು?
ಶಶಿ ಅಂತ ಇಲ್ಲೇ ಬ್ರೋಕರ್ ಕೆಲಸ ಮಾಡ್ಕೊಂಡಿದ್ದಾನೆ. ಈ ಲೈಸೆನ್ಸ್ ಮಾಡಿಸೋರ ಹತ್ರ ಅಷ್ಟೋ ಇಷ್ಟು ಕಮಿಷನ್ ತಗೊಂಡು ಬದುಕ್ತಾ ಇದ್ದಾನೆ. ತುಂಬಾ ಚೆನ್ನಾಗಿ ಓದಿಯಾನೆ ಪಾಪ. ಅವನ ಅದೃಷ್ಟಕ್ಕೆ ಒಳ್ಳೆ ಕೆಲಸ ಸಿಕ್ಕಿಲ್ಲ.
ತೋಳಿ ಮೇಡಮ್.
ನಂಗೆ ಬೇಡ.
ಇಲ್ಲ ಪರಲ್ಲ, ತೋಳಿ.
ಇಲ್ಲ, ನಂಗೆ ಬೇಡ.
ತಗೋ.
Thanks.
All the best. ಬರ್ಲಾ ಸರ್? ಬರ್ತೀನಿ. ಅಮ್ಮ.
ಓ, ಬಂದಿಯಾ?
ಯಾಕಮ್ಮ ಇನ್ನ ಮಲಗಲಿಲ್ವಾ?
ನೀನ್ ಬರ್ಲಿ ಅಂತ ಕಾಯ್ತಾ ಇದ್ದೆ, ಹಾಗೆ ಸ್ವಲ್ಪ ಕಣ್ಮುಚ್ಕೊಂಡೆ ಅಷ್ಟೇ. ಯಾಕೋ ಲೇಟು?
ಇದೇನಮ್ಮ ಇನ್ನು ಊಟನ ಮಾಡ್ದೆ ಹಾಗೆ ಕೂತಿದ್ಯಲ್ಲ? ನಿನಗೆ ಎಷ್ಟು ಸಲ ಹೇಳಿದ್ದೀನಿ ನನಗೋಸ್ಕರ ನೀನು ಕಾಯ್ಬೇಡ ಅಂತ.
ನೋಡೋ, ನೀನ್ ಹೇಳ್ದಂಗ್ ನಾನ್ ಕೇಳ್ಬೇಕು ಅಂದ್ರೆ ನಾನ್ ಹೇಳ್ದಂಗ್ ನೀನ್ ಕೇಳಲೇಬೇಕು.
ಮತ್ತೆ ಅದೇ ಹಳೆ ರಾಗನ, ಮದುವೆ ಆಗು, ಸೊಸೆ ಬರ್ಲಿ, ಎಕ್ಸೆಟ್ರಾ ಎಕ್ಸೆಟ್ರಾ.
ನೋಡೋ, ದೊಡ್ಡೋರ್ ಮಾತು ಸ್ವಲ್ಪ ಮಟ್ಟಿಗಾದ್ರೂ ಕೇಳು ಆಯ್ತಾ? ನನಗೂ ವಯಸ್ಸಾಗ್ತಾ ಬಂದ್ ಎಷ್ಟು ದಿನ ಅಂತ ಮಾಡೋಕ್ಕಾಗತ್ತೆ? ಸೊಸೆನಾದ್ರೂ ಬಂದ್ರೆ
ನೋಡಮ್ಮ, ನಾನೇ ತಿರ್ಕೊಂಡ್ ತಿಂತಾ ಇದ್ದೀನಿ. ಇನ್ನು ಅವಳೇನಾದ್ರು ನನ್ನ ಮದುವೆ ಜೊತೆಲಿ ಬಂದ್ರೆ ಇಬ್ರು ಜೊತೆಲಿ ಸೇರ್ಕೊಂಡು ಜೋಗಿ ಜಂಗಮರೆ ಅಂತ ಹಾಡು ಹೇಳ್ಬೇಕಷ್ಟೇ.
ಸಾಕ್ ಸುಮ್ನಿರೋ. ಹಾಗಂತ ಪ್ರಪಂಚದಲ್ಲಿ ಯಾರು ಮದ್ವೆ ಆಗದೆ ಇರೋಕ್ಕಾಗುತ್ತೇನೋ? ನೋಡು, ಸಂಸಾರ ಮಾಡೋಕ್ ಬೇಕಾಗಿರೋದು ದುಡ್ಡಲ್ಲಪ್ಪ, ಮನಸ್ಸು ಕಣೋ, ಮನಸ್ಸು. ನೋಡು, ಶಾಸ್ತ್ರಿಗಳು ಬಂದಿದ್ರು, ಹುಡುಗಿ ಫೋಟೋ ತೋರ್ಸಿದ್ರು, ತುಂಬಾ ಚೆನ್ನಾಗಿದ್ದಾಳೆ, ನಾಳೆನೆ ಆ ಹುಡುಗಿ ನೋಡಕ್ ಬರ್ತಿದೀವಿ ಅಂತ ಹೇಳಿದೀನಿ. ನೀನು ಸಾಯಬ್ರು ಗೇಬ್ರು ಅಂತ ಬರ್ದೇ ಇರ್ಬೇಡ. ನಾಳೆ ಆ ಹುಡುಗಿ ನೋಡಕ್ ಹೋಗ್ತಾ ಇದೀವಿ ಅಷ್ಟೇ.
ಏನಪ್ಪಾ ನಿನಗೆ ಒಪ್ಪಿಗೆನಾ?
ನಮ್ ಹುಡುಗ ಒಪ್ಕೊಂಡ್ರೆ ಆಯ್ತಾ? ನಾಳೆ ಅವನ್ ಜೊತೆಲಿ ಸಂಸಾರ ಮಾಡೋದು ಆ ಹುಡುಗಿ ಅಲ್ವಾ? ಅವಳ ಅಭಿಪ್ರಾಯ ಏನು ಅಂತ ಕೇಳಿ.
ಅವಳೇನ್ ಕೇಳೋದು, ನಾವು ನೀವು ಒಪ್ಪಿದ ಮೇಲೆ ಮುಗಿದೋಯ್ತು.
ತಪ್ಪು. ಮದುವೆ ಅನ್ನೋದು ಎರಡು ಪವಿತ್ರ ಹೃದಯಗಳ ಮಿಲನ ಆಗ್ಬೇಕೇ ಹೊರತು ಬಲವಂತದ ಗಂಟಾಗ್ಬಾರ್ದು. ಜೀವನದ ಗಾಡಿನ ಜೋಡಿ ಎತ್ತುಗಳು ಸೇರ್ಕೊಂಡು ಎಳೆದಾಗ ಸರಾಗವಾಗಿ ಹೋಗುತ್ತೆ. ಇಲ್ದೇ ಇದ್ರೆ ಎತ್ತು ಏರಿಗೆ ಕೋಣ ನೀರಿಗೆ ಅನ್ನೋ ಹಾಗಾಗುತ್ತೆ. ಹಾಗೆ ನನಗೆ ನಿಮ್ಮ ಒಪ್ಪಿಗೆ ಬೇಕಿಲ್ಲ, ಹುಡುಗಿ ಒಪ್ಬೇಕು. ಏನಮ್ಮ, ನಿನಗೆ ನನ್ನ ಮಗ ಒಪ್ಪಿಗೆನಾ?
ಸರಿ, ಹಾಗಾದ್ರೆ ಎರಡು ಮದುವೆನು ಒಟ್ಟಿಗೆ ಇಟ್ಕೊಂಡ್ಬಿಡೋಣ.
ಅದಕ್ಕೇನಂತೆ, ಶುಭಸ್ಯ ಶೀಘ್ರ.
ನಮಸ್ಕಾರ ಸರ್.
ಏನೇ ಶಶಿ ನೀನಿಲ್ಲಿ?
ಅನಿತಾಗೆ ಶಶಿನ್ ಗೊತ್ತು ಮಾಡಿದೀವಿ.
ವಾವ್, ಇವನು ಇವಳು ಜೋಡಿನಾ? Good, very good.
ಅಳಿಯಂದ್ರೆ ಇವ್ರು ತಮಗ್ ಗೊತ್ತಾ?
ಇವನ ಶಶಿ ನಮ್ಮ ಆಫೀಸ್ನಲ್ಲೇ ಬ್ರೋಕರ್ ಕೆಲಸ ಮಾಡೋದು.
ಹೌದು, ನಮ್ ಸಾಹೇಬ್ರ ಗಾಡ್ ಫಾದರ್.
ಸರಿ, ಹಾಗಾದ್ರೆ ಜೋಡಿ ತುಂಬಾ ಚೆನ್ನಾಗಿದೆ, ಎಲ್ರಿಗೂ ಒಪ್ಪಿಗೆ ತಾನೆ?
ಒಪ್ಪಿಗೆ ಏನಮ್ಮ, ಮುಂದಿನ ತಿಂಗಳೇ ಮದುವೆ.
ಲಕ್ಷ್ಮಿ, ನನ್ನ ಲಕ್ಷ್ಮಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಗೊತ್ತಾ? ಲಕ್ಷ್ಮಿ ನನ್ನ ದೇಹ, ಲಕ್ಷ್ಮಿ ನನ್ನ ಲಕ್ಷ್ಮಿ.
ಯಾಕೆ ಅಳ್ತಾ ಇದೀಯಾ? ನಿನ್ ಜೀವನದಲ್ಲಿ ಮದುವೆ ಆದ್ಮೇಲೆ ನಾನು ಹಾಗಿರ್ಬೇಕು ಹೀಗಿರ್ಬೇಕು ಅಂತ ಎಷ್ಟೋ ಕನಸ್ಕೊಂಡಿರ್ಬೋದು. ಅದು ಯಾವುದು ಅನ್ಕೊಂಡಾಗ್ತಿಲ್ಲ ಅಂತ ಬೇಸರನ? ನೋಡು, ನಾನೊಬ್ಬ ಸಾಮಾನ್ಯ ಬ್ರೋಕರ್. ನನ್ನ ಜೀವನದಲ್ಲಿ ಸಂತೋಷ ಇದೆ, ತೃಪ್ತಿ ಇದೆ. ನಿನಗೆ ನಾನು ನನ್ನ ಪ್ರೀತಿನ ಬಿಟ್ಟು ಬೇರೆ ಏನು ಕೊಡೋಕ್ಕಾಗ್ತಿಲ್ಲ. I am sorry. Anita, ಇನ್ಮೇಲಿಂದ ನೀನು ಅನಿ ಅಲ್ಲ, ಹನಿ. ಹನಿ ಅಂದ್ರೆ ಏನು ಹೇಳು? ಜೇನು. ನಾನು ಶಶಿ. ಶಶಿ ಅಂದ್ರೆ ಮೂನ್. ನಾವಿಬ್ರು ಸೇರಿದ್ರೆ ಹನಿ ಮೂನ್.